ನಮಸ್ಕಾರ ಸ್ನೇಹಿತರೆ, story world annu ಚಾನಲ್ಗೆ ಸ್ವಾಗತ. ಹೋಳಿಕಾ ದಹನದ ಮರುದಿನ ಹೋಳಿಯನ್ನು ಬಣ್ಣಗಳಿಂದ ಆಚರಿಸಲಾಗುತ್ತದೆ. ಈ ದಿನ ಎಲ್ಲರೂ ಕಹಿ ಮರೆತು ಒಬ್ಬರಿಗೊಬ್ಬರು ಬಣ್ಣ ಗುಲಾಲು ಹಚ್ಚಿ ಅಭಿನಂದಿಸುತ್ತಾರೆ. ಆದರೆ ಈ ಸಂಪ್ರದಾಯವು ತ್ರೇತಾಯುಗ ಮತ್ತು ದ್ವಾಪರಯುಗದಿಂದ ಪ್ರಾರಂಭವಾಯಿತು. ರಾಧಾಕೃಷ್ಣನ ಹೋಳಿ. ದ್ವಾಪರಯುಗದ ಕಥೆ ಪ್ರಕಾರ ಶ್ರೀಕೃಷ್ಣನು ಶಿಶುವಾಗಿದ್ದಾಗ ಕಂಸನು ಅವನನ್ನು ಕೊಲ್ಲಲು ಪೂತನಿ ಎಂಬ ರಾಕ್ಷಸನನ್ನು ಗೋಕುಲಕ್ಕೆ ಕಳುಹಿಸಿದನು. ಫಾಲ್ಗುಣ ಪೂರ್ಣಿಮೆಯ ಮರುದಿನ ಪೂತನ ತನ್ನ ಎದೆಯ ಮೇಲೆ ವಿಷವನ್ನು ಹಚ್ಚಿದಳು ಮತ್ತು ಕೃಷ್ಣನಿಗೆ ಹಾಲುಣಿಸಿದಳು. ಆದರೆ ಕೃಷ್ಣನು ಹಾಲು ಕುಡಿಯುತ್ತಿದ್ದಾಗ ಅವನು ಅವಳನ್ನು ಕೊಂದನು. ಆದರೆ ಇದರಿಂದ ಕಪ್ಪನೆಯ ಕೃಷ್ಣ ಮೈಬಣ್ಣ ಗಾಢವಾಯಿತು. ಇದಾದ ನಂತರ ಕೃಷ್ಣ ಬೆಳಗಾದ. ಅವನ ಮೈಬಣ್ಣವು ಕಪ್ಪಾಗುತ್ತಿರುವ ಬಗ್ಗೆ ದುಃಖವಾಯಿತು. ಕೃಷ್ಣ ತನ್ನ ದುಃಖವನ್ನು ತಾಯಿ ಯಶೋಧ ಬಳಿ ಹೇಳಿಕೊಂಡ. ಒಂದು ದಿನ ತಾಯಿ ಯಶೋಧ ನಿಶ್ಚಿಂತೆಯಿಂದ, ನಿನಗೆ ರಾಧೆಯ ಚಂದದ ಮೈಬಣ್ಣದ ಸಮಸ್ಯೆ ಇದ್ದರೆ ನೀನು ಅವಳನ್ನು ಯಾವುದೇ ಬಣ್ಣದಲ್ಲಿ ಬಣ್ಣಿಸಬಹುದು ಎಂದು ಹೇಳಿದಳು. ಫಾಲ್ಗುಣ ಪೂರ್ಣಿಮೆ ಮರುದಿನ ಅನೇಕ ಬಗೆಯ ಬಣ್ಣಗಳನ್ನು ಹೊತ್ತುಕೊಂಡು ಕೃಷ್ಣ ತನ್ನ ಸ್ನೇಹಿತರೊಡನೆ ಬರಸಾನ ಗ್ರಾಮದ ಕಡೆಗೆ ಹೋದನು. ಕೃಷ್ಣನು ರಾಧೆಯನ್ನು ನೋಡಿದ ತಕ್ಷಣ ಅವಳ ಮೇಲೆ ವಿವಿಧ ಬಣ್ಣಗಳನ್ನು ಹಚ್ಚಿ ಅವಳ ಮುಖವನ್ನು ಕೆಂಪು ಮತ್ತು ಹಳದಿ ಮಾಡಿದನು. ರಾಧೆಯ ಇಂಥ ಸ್ಥಿತಿಯನ್ನು ಕಂಡು ಅನೇಕ ಗೋಪಿಯರು ಕೂಡ ಅವಳನ್ನು ರಕ್ಷಿಸಲು ಬಂದರು. ಆದರೆ ಅವರಿಗೂ ಕೃಷ್ಣನ ಸ್ನೇಹಿತರಿಂದ ತಪ್ಪಿಸಿಕೊಳ್ಳಲಾಗಲಿಲ್ಲ. ಕೃಷ್ಣ ಮತ್ತು ಅವರ ಸ್ನೇಹಿತರು radha ಮತ್ತು ಗೋಪಿಯರ ಮೇಲೆ ವಿವಿಧ ಬಣ್ಣಗಳು ಹಾಕಿದರು. ಇದಕ್ಕೆ ಪ್ರತಿಯಾಗಿ ಗೋಪಿಯರು ಬೆಣ್ಣೆ, ನೀರು ಇತ್ಯಾದಿ ತುಂಬಿದ ಮಡಕೆಗಳನ್ನು ಒಡೆದರು. ಇದಾದ ನಂತರ ಈ ದಿನ ವರ್ಣರಂಜಿತ ಹೋಳಿ ಮಾಡಲಾರಂಭಿಸಿತು. ನಂದಗಾಂವ್ ಮತ್ತು ಬರ್ಸಾನ ಹೋಳಿ. ಶ್ರೀಕೃಷ್ಣ ಮ ನಂದಗಾಂವ್ ಬಿಟ್ಟು ಮಥುರೆಗೆ ಹೋದಾಗ ನಂತರ ಶ್ರೀಕೃಷ್ಣ ಸ್ಮರಣೆಯಲ್ಲಿ ಹೋಳಿಯನ್ನು ಅದೇ ರೀತಿಯಲ್ಲಿ ಆಚರಿಸಲಾಯಿತು. ಪ್ರತಿ ವರ್ಷ ಹೋಳಿ ದಿನದಂದು ನಂದಗಾಂವನ ಪುರುಷರು ಗೋಪಿಯರೊಂದಿಗೆ ಹೋಳಿ ಆಡಲು ಬರ್ಸಾನ ಗ್ರಾಮಕ್ಕೆ ಹೋಗುತ್ತಿದ್ದರು ಮತ್ತು ಅಲ್ಲಿನ ಗೋಪಿಯರು ಕೋಲಿನಿಂದ ಹೊಡೆಯುತ್ತಿದ್ದರು. ಅಂದಿನಿಂದ ಬರ್ಸಾನದ ಹೋಳಿಯು ಕೋಲುಗಳಿಂದ ಬಹಳ ಪ್ರಸಿದ್ಧವಾಯಿತು. ಉಳಿದ ಬ್ರಾಜರ ಜನರು ಕೃಷ್ಣ ಮತ್ತು ರಾಧೆಯ ಹೋಳಿಯ ಬಣ್ಣಗಳಲ್ಲಿ ಮುಳುಗುವುದನ್ನು ನೋಡಿದಾಗ ಅವರಿಗೂ ತುಂಬಾ ಸಂತೋಷವಾಯಿತು. ಹೀಗೆ ದ್ವಾಪರ ಯುಗದಲ್ಲಿ ಕೃಷ್ಣ ಮತ್ತು ರಾಧೆಯರು ಹೋಳಿ ಹಬ್ಬವನ್ನು ಆಚರಿಸಿದರು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.